ಪುಷ್ಟಿ ಯೋಜನೆ ಆಯ್ಕೆಯಲ್ಲಿ ತಾರತಮ್ಯ ಖಂಡಿಸಿ ಮಕ್ಕಳಿ ಗ್ರಾಮದಿಂದ ಪ್ರತಿಭಟನೆ. ಬಿಆರ್ಸಿ ಸಮನ್ವಯಾಧಿಕಾರಿ ಅಶೋಕ ಗೌಡ ವಿರುದ್ಧ ಆಕ್ರೋಶ. 2023-24ನೇ ಸಾಲಿನ ಅತ್ಯುತ್ತಮ ಶಾಲಾಭಿವೃದ್ಧಿ ಹಾಗೂ ಮೇಲುಸ್ತುವಾರಿ ಸಮಿತಿ ಪುಷ್ಟಿ ಯೋಜನೆ ಎಸ್ಡಿಎಂಸಿ ಪ್ರಶಸ್ತಿ ಆಯ್ಕೆಯಲ್ಲಿ ಮಕ್ಕಳಿ ಸರ್ಕಾರಿ ಪ್ರಾಥಮಿಕ ಶಾಲೆಗೆ ಶಿಕ್ಷಣ ಇಲಾಖೆಯು ತಾರತಮ್ಯ ಖಂಡಿಸಿ ಗುರುವಾರ ಬಿಇಒ ಕಾರ್ಯಾಲಯದ ಮುಂದೆ ಬಿಸಿಲು ಲೆಕ್ಕಿಸದೆ ತಾಲೂಕಿನ ಮಕ್ಕಳಿ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದರು. ಗ್ರಾಮದ ಮುಖಂಡರಾದ ನೀಲನಗೌಡ ಹೊಸ್ಮನಿ ಮಾತನಾಡಿ, ನಮ್ಮ ಶಾಲೆಗೆ ಪುಷ್ಟಿ ಯೋಜನೆಯ ಪ್ರಶಸ್ತಿಗೆ ಅರ್ಹತೆಯನ್ನ ಹೊಂದಿದೆ. 15 5 ಶ್ರೇಣಿ ಅಂಕಗಳನ್ನು ಶಾಲಾ ಎಸ್ಡಿಎಂಸಿ ಪಡೆದದ್ದು ಪ್ರಶಸ್ತಿಗೆ ಬೇಕಾದ ಎಲ್ಲ ಸೌಲಭ್ಯ ಲಭ್ಯವಿದೆ. ಮಕ್ಕಳಿಗೆ ಪೂರಕವಾದ ಅಂಶಗಳನ್ನು ನಮ್ಮ ಶಾಲೆಯಲ್ಲಿ ಇದ್ರೂ ಕೂಡ ಆಯ್ಕೆ ಮಾಡದೆ ಕೇವಲ 5 ಅಂಕ ಪಡೆದಿರುವ ಶಾಲೆಯನ್ನ ಆಯ್ಕೆ ಮಾಡಿರುವುದು ಯಾವ ನ್ಯಾಯ? ನಮಗೆ ಯಾವುದೇ ಎಸ್ಡಿಎಂಸಿ ಸಮಿತಿಯೂ ಬೇಡ, ನಮ್ಮ ಶಾಲೆಗೆ ನ್ಯಾಯ ಕೊಡಿ ಎಂದು ಗ್ರಾಮಸ್ಥರು ಆಗ್ರಹಿಸಿದರು. ಎಲ್ಲ ಸೌಲಭ್ಯ ತಾಲೂಕಿನ ಮಕ್ಕಳಿ ಗ್ರಾಮ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಇಡೀ ಗ್ರಾಮಸ್ಥರು, ಶಿಕ್ಷಣ ಪ್ರೇಮಿಗಳು ಅಗತ್ಯ ಮೂಲ ಸೌಕರ್ಯಗಳನ್ನ ಶಾಲೆಗೆ ನೀಡಿದ್ದಾರೆ. ಅಶೋಕ ಗೌಡರ ವಿರುದ್ಧ ಆಕ್ರೋಶ. ನಮ್ಮ ಶಾಲೆಗೆ ಬರಬೇಕಾದ ಪುಷ್ಟಿ ಯೋಜನೆ ಪ್ರಶಸ್ತಿಗೆ ಸಮನ್ವಯ ಅಧಿಕಾರಿ ಅಶೋಕ್ ಗೌಡ್ರೆ, ನೀವೇ ನಮ್ಮ ಶಾಲೆಗೆ ಅನ್ಯಾಯ ಮಾಡಿದ್ದೀರಾ, ಈಗ ನೀವೇ ಸರಿಪಡಿಸಬೇಕು ಎಂದು ಆಗ್ರಹಿಸಿದರು. ಬೇರೆ ಶಾಲೆಗೆ ಶಿಫಾರಸು ಮಾಡಿರುವುದು ನ್ಯಾಯವೇ? ಪ್ರಶ್ನೆ ಮಾಡುವುದಿಲ್ಲ. ಆದರೆ ಮೊದಲು ನಮ್ಮ ಶಾಲೆಯು ಜಿಲ್ಲಾ ಹಂತದಲ್ಲಿ ಆಯ್ಕೆ ಮಾಡಿ ನಂತರ ರಾಜ್ಯ ಹಂತದಲ್ಲಿ ನಮ್ಮ ಶಾಲೆ ಕಡೆಗಣಿಸಿದ್ದು ಏಕೆ? ಈ ವಿಷಯ ಜಿಲ್ಲಾ ಮಟ್ಟದ ಅಧಿಕಾರಿಗಳನ್ನ ಕೇಳಿದ್ರೆ ತಾಲೂಕಿನಿಂದ ಬಂದಿರುವ ಪಟ್ಟಿ ಎಂದು ಹೇಳ್ತಾರೆ. ಇಲ್ಲಿ ಕೇಳಿದ್ರೆ ಆನ್ಲೈನ್ನಲ್ಲಿ ನಿಮಗೆ ಬರುತ್ತೆ ಅಂತ ನಿರ್ಲಕ್ಷ್ಯ ಧೋರಣೆ ತೋರುವ ಅಧಿಕಾರಿಗಳು ನಮ್ಮ ಶಾಲೆಗೆ ಅನ್ಯಾಯವನ್ನ ಮಾಡಿದ್ದಾರೆ. ನಿಮ್ಮ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಮೇಲಾಧಿಕಾರಿಗಳಿಗೆ ಮನವಿ ಮಾಡುತ್ತೇವೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ವೇಳೆ ಜೆಡಿಎಸ್ ಜಿಲ್ಲಾ ವಕ್ತಾರ ಮಲ್ಲನಗೌಡ ಕೋನನಗೌಡರು ಈ ಕುರಿತು ಶಿಕ್ಷಣ ಕ್ರಾಂತಿ ಹರಿಕಾರ, ಸಿಎಂ ಆರ್ಥಿಕ ಸಲಹೆಗಾರರು, ಕ್ಷೇತ್ರ ಶಾಸಕರಾದ ಬಸವರಾಜ ರಾಯರೆಡ್ಡಿ ಮತ್ತು ಶಿಕ್ಷಣ ಸಚಿವರ ವಿರುದ್ಧ ಹರಿಹಾಯ್ದರು. ಈ ವೇಳೆ ಶೇಖರಗೌಡ ಪೊಲೀಸ್ ಪಾಟೀಲ್, ಯಮನಪ್ಪ ನಿಂಗರಾಜು ಹೊಸ್ಮನಿ, ಬಸಣ್ಣ ದಮ್ಮೂರು, ನಿಂಗನಗೌಡ ದುರ್ಗಪ್ಪ, ಬಸವಂತಪ್ಪ ಯಂಕಪ್ಪ, ಉಮೇಶ್ ಗೌಡ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. CA Adi, NKS TV 4 news, Yelburga.
ಕ್ಷೇತ್ರದ ಮಕ್ಕಳ್ಳಿ ಶಾಲೆ ಅಂತ ಶಾಲೆಯನ್ನ ಪರಿಗಣಿಸದೇ ಇರೋದಕ್ಕಂಥದ್ದು ಇವತ್ತು ಇಲಾಖೆಯ ಒಂದು ಕ್ರಿಯಾಶೀಲತೆ ಎಷ್ಟು ಅನ್ನೋದನ್ನ ನಾವು, ಜೊತೆಗೆ ಶಿಕ್ಷಣ ಸಚಿವರು ಅವ್ರಿಗೆ ಕನ್ನಡನೇ ಬರೋದಿಲ್ಲ ಅಂತ ಕನ್ನಡ ಬಾರದೇ ಇರ್ತಕ್ಕಂಥ ಶಿಕ್ಷಣ ಸಚಿವರು ಇವತ್ತು ನಮ್ಮನ್ನ ಆಳ್ತಾ ಇರ್ತಕ್ಕಂಥದ್ದು. ಜೊತೆಗೆ ಇವತ್ತು ನನ್ನ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದಲ್ಲಿ ಸನ್ಮಾನ್ಯ ಬಸವರಾಜ ರಾಯರೆಡ್ಡಿ ಅವರು ಶಿಕ್ಷಣ ಕ್ರಾಂತಿಯನ್ನ ಮಾಡಿದ್ದೀವಿ ಅಂತ ಹೇಳ್ತಾರೆ. ಇವತ್ತು ಶಿಕ್ಷಣ ಕ್ರಾಂತಿ ಇವತ್ತು ನನ್ನ ಮಕ್ಕಳಿ ಗ್ರಾಮದಲ್ಲಿ ಬಂದು ನೋಡ್ಬೇಕು, ಅವರು ಆ ಶಾಲೆಯನ್ನ ನೋಡಿದ್ರೆ ಗೊತ್ತಾಗುತ್ತೆ. ಆ ಶಾಲೆಯ SDMC ಅಧ್ಯಕ್ಷರು, ಸದಸ್ಯರು, ಜೊತೆಗೆ ಗ್ರಾಮಸ್ಥರು ಎಂತ ಸಹಕಾರದಿಂದ ಇವತ್ತು ರಾಜ್ಯದಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಶಾಲೆಯನ್ನ ನಿರ್ಮಾಣ ಮಾಡಿದ್ರು ಕೂಡ ಇವತ್ತು ರಾಜ್ಯ ಸರ್ಕಾರ ಈ ಅತ್ಯುತ್ತಮ ಕ್ರಿಯಾಶೀಲ SDMCಯನ್ನ ಪರಿಗಣಿಸದೇ ಇರುವುದು ಇವತ್ತು ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಭಾಗ ಅಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲೇ ಇವತ್ತು ಪುಷ್ಟಿ ಯೋಜನೆ ಹಳ್ಳ ಹಿಡಿದಿರ್ತಕ್ಕಂಥದ್ದು, ಆ ಯೋಜನೆ ಅಡ್ಡದಾರಿಗೆ ಹಿಡಿದಿರ್ತಕ್ಕಂಥದ್ದು. ಯಾವುದು ಕ್ರಿಯಾಶೀಲ SDMC ಇದೆ, ಆ SDMCಗೆ ಈ ಯೋಜನೆಯ ಒಂದು ಫಲ ಅದ ಹೆಸರು ಬರಬೇಕಾಗಿತ್ತು, ಆ ಹೆಸರನ್ನ ಪಡೆಯೋದಕ್ಕೆ ವಿಫಲ ಆಗ್ತಕ್ಕಂಥದ್ದು ದುರ್ದೈವ. ಸನ್ಮಾನ್ಯ ಬಸವರಾಜ ರಾಯರೆಡ್ಡಿ ಅವರೇ, ಸನ್ಮಾನ್ಯ ಶಿವರಾಜ್ ತಂಗಡಿಗೆ ಅವರೇ, ಸನ್ಮಾನ್ಯ ಶಿಕ್ಷಣ ಸಚಿವರೇ,
ಅಂದ್ರೆ ತಮ್ಮ ದಾಖಲಾತಿ ಏನಾರು ಸರಿಪಡಿಸಬೇಕಾದ್ರೆ ಇಮಿಡಿಯೇಟ್ಲಿ ಮಾಡ್ತಾರೆ ನಮ್ಮಂತ ಗ್ರಾಮಸ್ಥರು. ಯಾಕಂದ್ರೆ ಹಿಂದುಳಿದ ಗ್ರಾಮ ಅಂತ ಹೇಳಿ ಇವರು ನಮ್ಮನ್ನ ಹಿಂದುಳಿಸಾಕತ್ತಾರೆ. ಯಾಕಂದ್ರೆ ಇರೋದು 70 ಮನೆ ನಮ್ಮಲ್ಲಿ ಗ್ರಾಮ ಇರೋದು, ಅದು LPS. ಈ ರಾಜ್ಯ ಹಂತದೊಳಗೆ ಈ LPS ಇದ್ದಂಗ ಬೇರೆ LPS ಇತ್ತಂದ್ರ ನಾವು ಅದಕ್ಕೆ ಒಪ್ತೀವಿ. ಆದ್ರೆ ಎಲ್ಲಾ ಜಿಲ್ಲಾದೊಳಗೆ LPS ಕೊಟ್ರ, ನಮ್ಮಲ್ಲಿ ಬರೀ HPS ಕೊಟ್ರ, ಯಾಕೆ ನಮ್ಗೆ ಯಾಕೆ ಕೊಡ್ಲಿಲ್ಲ ಅಂದ್ರೆ ನಾವು ಕಣ್ಣ ಕಾಣ್ಲಿಲ್ಲ ಏನು, ನಮ್ಮ ಅಭಿವೃದ್ಧಿಶೀಲ ಒಂದು ಶಾಲೆ ಕಣ್ಣ ಕಂಡಿಲ್ಲ ಏನು ಅಂತ. ತಾಲೂಕು ಮಕ್ಕಳ್ಳಿ ಗ್ರಾಮ LPS ರೀ, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮಕ್ಕಳ್ಳಿ. ನಮ್ಮಲ್ಲಿ 63 64 ಹುಡುಗರು ಅಡ್ಮಿಷನ್ ಇದ್ರೆ ಪ್ರತಿನಿತ್ಯ 64 ಹುಡುಗರು ಹಾಜರಿ ಇರ್ತಾವ. ಬೇಕಾದ್ರೆ ಶಿಕ್ಷಣ ಹಂತದೊಳಗೂ ಕೂಡ ಎಜುಕೇಶನ್ ಅಲ್ಲಿ ಕೂಡ ಬೇಕಾದ್ರೆ ಬಂದು ಅಧಿಕಾರಿಗಳು ಚೆಕ್ ಮಾಡಬಹುದು. ಹೈಸ್ಕೂಲ್ 8th ಹುಡುಗರಿಗೆ ಕಾಂಪಿಟೇಷನ್ ಮಾಡ್ತಕ್ಕಂಥ ಕೆಪಾಸಿಟಿ ನಮ್ಮ ಶಾಲೆಯ ಮಕ್ಕಳಿಗಿದೆ. ಬೇಕಾದ್ರೂ ಬಂದು ನೀವು ಪರೀಕ್ಷೆ ಮಾಡಬಹುದು. ಶಿಕ್ಷಣ ಹಂತದೊಳಗೂ ನಮ್ಮ ಮಕ್ಕಳು ಅತಿ ಮುಂದದವ. ಅದಕ್ಕೆಲ್ಲ ನಮ್ಮ SDMC ಅವರು ಗ್ರಾಮಸ್ಥರು ಅದಕ್ಕೆ ಏನ್ ಬೇಕಾಗ್ಯದ, ಸ್ಮಾರ್ಟ್ ಕ್ಲಾಸು, ಆಮೇಲೆ ಬೋರ್ಡ್, ಸ್ಮಾರ್ಟ್ TV ಅದ, ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಪರಿಕರಗಳನ್ನು ನಮ್ಮ ಶಾಲೆಗೆ ಒದಗಿಸಿ ನಮ್ಮ ಶಾಲೆಯನ್ನು ಈ ಹಂತಕ್ಕೆ ತಂದೇವೆ. ಆದ್ರೂ ಇವರು ತಾರತಮ್ಯ ಮಾಡ್ತಾರೆ. ನಮಗೆಲ್ಲ ಅರ್ಹತೆ ಇದ್ರೂ ಕೂಡ ನಮ್ಮ ಶಾಲೆಯನ್ನು ಪರಿಗಣಿಸ್ಯಾರ. ನಮಗೆ ಪ್ರಶಸ್ತಿ ಎಷ್ಟು ಮುಖ್ಯ ಅಲ್ಲ, ನಮಗೇನು ಹೋರಾಟ ಮಾಡಿ ಪ್ರಶಸ್ತಿ ತಗೋಬೇಕಂತೇನಿಲ್ಲ. ಅದರಿಂದ ಬರೋದು 1 ಲಕ್ಷ. ನಾವು ಮನಸ್ಸು ಮಾಡಿದ್ರೆ ಇವತ್ತೇ ಸಾಲಿಗೆ 5 ಲಕ್ಷ ರೂಪಾಯಿ ಸಾಲಿ ಅಕೌಂಟ್ನಾಗ ಜಮಾ ಮಾಡ್ತೀವಿ. ಬೇಕಾದ್ರೆ ಇವ್ರು ನಮ್ಮ ಪರಿಹಾರ ಕೊಟ್ಟು ಬಿಟ್ರೆ, ನಿಮ್ದು ಇಲ್ಲೇ ಸಮಸ್ಯೆ ಆಗೈತೆ ಅಂದ್ರೆ ನಮ್ಮ ದೈದವತಿಯಿಂದ ಅಂದ್ರೆ ನಮ್ಮ ಗ್ರಾಮದ ಪರವಾಗಿ 5 ಲಕ್ಷ ರೂಪಾಯಿ ಸಾಲಿಯೊಳಗ ನಾವು ಇದನ್ನು ಮಾಡ್ಲಿಲ್ಲ ಅಂದ್ರೆ ನಮ್ಮನ್ನ ಮುಖ ನೋಡ್ಬೇಡ್ರಿ. ಯಾಕಂದ್ರೆ ನಮ್ಗ ಪುಷ್ಟಿ ಯೋಜನೆ ಒಳಗ ಕ್ರಿಯಾಶೀಲ SDMC ಅಂತೇಳಿ ನಮ್ಮನ್ನು ಪರಿಗಣಿಸಬೇಕಿತ್ತು. ಪರಿಗಣಿಸಲಾರ್ದಕ್ಕ ನಮ್ದು ಇದು ಹೋರಾಟ ರೀ.